ಬಿಹಾರದ ಇತಿಹಾಸದಲ್ಲಿ ಅತಿ ಹೆಚ್ಚು ಮತದಾನ ದಾಖಲಾಗಿದೆ ಈ ಬಾರಿಯಲ್ಲಿ. ಮೊದಲ ಹಂತದಲ್ಲಿ 64.67% ವೋಟಿಂಗ್ ಇಲ್ಲಿ ದಾಖಲಾಗುತ್ತೆ. ಹೈಯೆಸ್ಟ್ ಇದು ಮತದಾನದ ಪ್ರಮಾಣ ಮೊದಲ ಹಂತದಲ್ಲಿ. ಎರಡನೇ ಹಂತದಲ್ಲಿ 67.14% ದಾಖಲೆಯ ಮತದಾನ ಆಗಿದೆ. ಅತಿ ಹೆಚ್ಚು ಮತದಾನ ಆಡಳಿತ ವಿರೋಧಿ ಅಲೆ ಸೂಚಿಸುತ್ತೆ ಅಂಥೇಳಿ ತಜ್ಞರು ಹೇಳ್ತಾರೆ. ಇದ್ರ ಬಗ್ಗೆ ತುಂಬ ಪರ್ಸೆಂಟೇಜ್ ಆಫ್ ವೋಟಿಂಗ್ ಆದಾಗ ಆಡಳಿತ ವಿರೋಧಿ ಅಲೆಯ ಪರಿಣಾಮವಾಗಿ ಈ ಸರ್ಕಾರ ಕಿತ್ತಾಕಬೇಕು ಅಂತ ಜನ ಬಂದು ವೋಟ್ ಮಾಡ್ತಾರೆ ಅಂತ ರೂಲಿಂಗ್ ಪಾರ್ಟಿ ಯಾವುದಾದ್ರೂ ಇರಲಿ, ಆ ಥರ ಕೆಲವರು ಹೇಳ್ತಾರೆ. ಆದರೆ ಸಮೀಕ್ಷೆಗಳಲ್ಲಿ ಚೆಕ್ ಮಾಡಿಕೊಂಡಾಗ ಆಡಳಿತಾರೂಢ NDAಗೆ ಅತಿ ಹೆಚ್ಚು ಸ್ಥಾನ ಅಂತ ಸಮೀಕ್ಷೆಗಳು ಹೇಳ್ತಾ ಇದೆ. ಕಳೆದ ಬಾರಿಗಿಂತನೂ ಈ ಬಾರಿ ಸುಮಾರು 20 ಸ್ಥಾನವನ್ನು ಹೆಚ್ಚು ಗಳಿಸುತ್ತೆ NDA ಅಂತ ಹೇಳ್ತಾ ಇದ್ದಾರೆ. ಹೆಚ್ಚು ಮತ ಚಲಾವಣೆ NDA ಮೈತ್ರಿಕೂಟದ ಪಾಲಾಗ್ಬಿಟ್ಟಿದೆಯಾ ಹಾಗಾದರೆ? ಕಳೆದ ಬಾರಿಗಿಂತನೂ ಈ ಬಾರಿ ಹೆಚ್ಚು ಸ್ಥಾನ ಗೆಲ್ಲುವಂಥ ಅಂದಾಜು ಕೂಡ ಒಂದು ಕಡೆ ಇದೆ. ಬಿಹಾರದ ಇತಿಹಾಸದಲ್ಲಿ ಅತಿ ಹೆಚ್ಚು ಮತದಾನ ದಾಖಲಾಗಿದೆ ಈ ಬಾರಿಯಲ್ಲಿ. ಮೊದಲ ಹಂತದಲ್ಲಿ 64.67% ವೋಟಿಂಗ್ ಇಲ್ಲಿ ದಾಖಲಾಗುತ್ತೆ. ಹೈಯೆಸ್ಟ್ ಇದು ಮತದಾನದ ಪ್ರಮಾಣ ಮೊದಲ ಹಂತದಲ್ಲಿ. ಎರಡನೇ ಹಂತದಲ್ಲಿ 67.14% ದಾಖಲೆಯ ಮತದಾನ ಆಗಿದೆ. ಅತಿ ಹೆಚ್ಚು ಮತದಾನ ಆಡಳಿತ ವಿರೋಧಿ ಅಲೆ ಸೂಚಿಸುತ್ತೆ ಅಂಥೇಳಿ ತಜ್ಞರು ಹೇಳ್ತಾರೆ. ಇದ್ರ ಬಗ್ಗೆ ತುಂಬ ಪರ್ಸೆಂಟೇಜ್ ಆಫ್ ವೋಟಿಂಗ್ ಆದಾಗ ಆಡಳಿತ ವಿರೋಧಿ ಅಲೆಯ ಪರಿಣಾಮವಾಗಿ ಈ ಸರ್ಕಾರ ಕಿತ್ತಾಕಬೇಕು ಅಂತ ಜನ ಬಂದು ವೋಟ್ ಮಾಡ್ತಾರೆ ಅಂತ ರೂಲಿಂಗ್ ಪಾರ್ಟಿ ಯಾವುದಾದ್ರೂ ಇರಲಿ, ಆ ಥರ ಕೆಲವರು ಹೇಳ್ತಾರೆ. ಆದರೆ ಸಮೀಕ್ಷೆಗಳಲ್ಲಿ ಚೆಕ್ ಮಾಡಿಕೊಂಡಾಗ ಆಡಳಿತಾರೂಢ NDAಗೆ ಅತಿ ಹೆಚ್ಚು ಸ್ಥಾನ ಅಂತ ಸಮೀಕ್ಷೆಗಳು ಹೇಳ್ತಾ ಇದೆ. ಕಳೆದ ಬಾರಿಗಿಂತನೂ ಈ ಬಾರಿ ಸುಮಾರು 20 ಸ್ಥಾನವನ್ನು ಹೆಚ್ಚು ಗಳಿಸುತ್ತೆ NDA ಅಂತ ಹೇಳ್ತಾ ಇದ್ದಾರೆ. ಹೆಚ್ಚು ಮತ ಚಲಾವಣೆ NDA ಮೈತ್ರಿಕೂಟದ ಪಾಲಾಗ್ಬಿಟ್ಟಿದೆಯಾ ಹಾಗಾದರೆ? ಕಳೆದ ಬಾರಿಗಿಂತನೂ ಈ ಬಾರಿ ಹೆಚ್ಚು ಸ್ಥಾನ ಗೆಲ್ಲುವಂಥ ಅಂದಾಜು ಕೂಡ ಒಂದು ಕಡೆ ಇದೆ.